S K YouTube channel subscribe ಮಾಡಿ.
ಹಾ ಹಾ.
ಓ ರಾಜುರಗೌಡ್ರ,
ಏನಾಯ್ತ್ರಿ?
ಬಾಯಿ ಒಳಗ ಚಂದ್ರಾಮನ ಪ್ರತಿಬಿಂಬ ಬಿದ್ದದ, ಬಾಯಿ ತಿಳ್ಕೊಂಡದ ಚಂದ್ರ ನನ್ನಲ್ಲಿ ಆಗುತ್ತೆ.
ಹೌದು ಹೌದು, ಬಾಯಿ ತಿಳ್ಕೊಂಡದ.
ಏನು?
ಹಾ ರೀ.
ಬಾಯಿ ಒಳಗೆ ಚಂದ್ರಾಮನ ಪ್ರತಿಬಿಂಬ ಬಿದ್ದದ, ಬಾಯಿ ತಿಳ್ಕೊಂಡದ ಚಂದ್ರ ನನ್ನಲ್ಲಿ ಆದತ್ತ. ಇದು ಬಾಯಿದು ಹುಚ್ಚುತನ.
ಹಾ ಹಾ, ಶಾಣೆತನ ಅಲ್ಲ.
ಹಂಗ ಈ ಅಮಸರ ಮುತ್ತಾನ ಪುಣ್ಯ ಪೌಳಿ ಒಳಗ ಈ ಹುಡುಗ ಯಾನ್ರಿ ಬದಸಾನೆ ಸುಮ್ಮ ನನಗೆ ಗಪ್ ಕೂತಿತ್ತ. ನೀವ್ಯಾನ ಬಾಯಿ ಒಟ್ಟು ಮಾಡ್ಲತ್ತಿರಲ್ಲ, ಇದು ನಿಮ್ಮ ದಡ್ಡತನ, ಇದು ನಿಮ್ಮ ದಡ್ಡತನ.
ಹಾ ಹಾ, ಹೌದ್ ಹೌದು ಹೌದು ಹೌದಾ.
ಇದು ಮದಗೋಡು ಮುತ್ತಾನ ಮರಿಯಲ್ಲ.
ಹಾ ಹಾ,
Hello hello hello
ಒಂದ್ ಸಂದಾಗನ ಒಂದೇ ಸಂದ ಎರಡು ಸಂದಾಗನ ಅದೇ ಹೇಳ್ತಾರೆ.
hello hello hello.
ಮೂರನೇ ಸಂದ ಒಂದು ಹಾಡ್ತಾರೆ. ಏನಿಲ್ಲ.
ಅದೇ ರೀತಿ ಏನೋ ತಮ್ಮ ಮನಸ್ಸಿಗೆ ಅತ್ಯಂತವಾಗಿ ಮಾದೇವಣ್ಣ ಹೊರ್ತಿಕರ್ ಅವರು ಕೂಡ ಈ ಮಕ್ಕಳ ಸೇವಾ ಹೋಗಿ ಮುಟ್ಟ ಅಂತ ಹೇಳಿ ತಿಳ್ಕೊಂಡು ಒಂದು ನೂರ ಒಂದು ರೂಪಾಯಿಗಳ ಕಾಣಿಕೆ ಕೊಟ್ಟಿದ್ದಾರೆ. ಪರಮಾತ್ಮ ಅವರು ಮಾಡ್ತಿರ್ತಕ್ಕಂಥ ಸೇವಾದೊಳಗೆ ಸದಾ ಯಶಸ್ಸು ಕೊಟ್ಟು ಕಾಪಾಡಿ ಹೇಳಿ ಈ ಒಂದು ನೂರ ಒಂದು ರೂಪಾಯಿ ಹಣವನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು.
ಹೌದು ಹೌದು.
ಅದೇ ರೀತಿ
ಹಾ
ಈ ಅಮೋಘ ಸಿದ್ಧ ಮುತ್ಯಾಲ ಪುಣ್ಯ ಭವನೊಳಗೆ ಕೂಡಿರ್ತಕ್ಕಂಥ ಎಲ್ಲ ಕಲಾ ಪ್ರೇಮಿಗಳಿಗೆ
ಹಾ ಹಾ,
ಎರಡನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ.
ಅದಕ್ಕೆ ಕುಮಾರಣ್ಣ
ಏನಾಯ್ತ್ರಿ ಸರ?
ಮಹಾತ್ಮರು ಮಹಾಜ್ಞಾನಿಗಳು ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರ.
ಏನ್ ಹೇಳ್ತಾರೆ ಸರ?
ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತನಿಂದೆತ್ತ ಸಂಬಂಧವಯ್ಯ.
ಹಾ ಹಾ, ಹೌದು.
ಹೌದಲ್ಲ? ಬೆಟ್ಟದ ಮೇಲಿನ ನೆಲ್ಲಿಕಾಯಿ ಸಮುದ್ರದಡಿಯ ಉಪ್ಪು ಎತ್ತನಿಂದೆತ್ತ ಸಂಬಂಧವಯ್ಯ.
ಆಹಾ, ಹೆಂಗ ಆಗ್ತದ್ರಿ?
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತನಿಂದೆತ್ತ ಸಂಬಂಧವಯ್ಯ ಅಂತ ಹೇಳಿ ಮಹಾತ್ಮರು ಹೇಳ್ತಾನ.
ಹೌದು ಹೌದು.
ಎಲ್ಲೋ ಒಂದು ಬೆಳೆದಿರ್ತಕ್ಕಂಥ ಮಾವಿನ ಮರ ವಸಂತ ಋತು ಒಳಗ ಕೋಗಿಲುಗಳು ಕುಹು ಕುಹು ಅಂತ ಹೇಳಿ ಬಂದು ಆ ಮಾವಿನ ಗಿಡಕ್ಕ ಚುಂಚು ಹೊಡೆದು ತಿಂದು ಆನಂದದಿಂದ ತಿರುಗಾಡ್ತಾವು.
ಆಹಾ, ಏನಾಗ್ತದ? ಆಹಾ, ಹೌದು ಹೌದು.
ಎತ್ತನಿಂದ ಎತ್ತ ಸಂಬಂಧ? ಎಲ್ಲೋ ಒಂದು ಬೆಟ್ಟದ ಮ್ಯಾಗ ಗಿಡ ಬೆಳೆದು ನೆಲ್ಲಿಕಾಯಿ ಆಗ್ಯದ. ಸಮುದ್ರ ಹುಣ್ಣಿಮೆಗೊಮ್ಮೆ ಸಮುದ್ರ ಉಕ್ಕದತ್ತ ಮುಂದ ಉಪ್ಪಾಗ್ಯದ. ಎಲ್ಲಿ ನೆಲ್ಲಿಕಾಯಿ, ಎಲ್ಲಿ ಉಪ್ಪ, ಎತ್ತನಿಂದ ಎತ್ತ ಸಂಬಂಧ?
ಎಲ್ಲಿ? ಹಾ ಹಾ, ಬಹಳ ದೂರ ಅದ್ರಿ.
ಸಿದ್ಧರ ಸಿದ್ಧಟಿಗೆ ಎಷ್ಟೋ ಯುಗ ಯುಗಾಂತರಗಳ ಹಿಂದಾದರೂ ಇವತ್ತವರ ನಾಮ ಜಪನ ಮಾಡ್ಲತ್ತಿದೆವು.
ಹಾ ಹಾ.
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತನಿಂದ ಎತ್ತ ಸಂಬಂಧವಯ್ಯ, ಹಂಗ ಈ ಸಿದ್ಧರ ಶಿವನಾಮಕ್ಕ ನಮಗ ಎಲ್ಲಿದು ಎಲ್ಲಿ ಸಂಬಂಧ?
ಹಾ ಹಾ.
ಇದಷ್ಟೇ ಯಾಕ, ಜಗತ್ತದೊಳಗ ನಮ್ಮ ಸೊನ್ಯಾಳ ಗೌಡ್ರು ಉಟಿಗೆ ಒಳಗ ಹುಟ್ಟಿ ಸೊನ್ಯಾಳ ಕೀರ್ತಿ ಮುಗುಲೆತ್ತರಕ್ಕೆ ಮುಗಿಸಿದ್ರು.
ಯಾಕ್ರಿ? ಹಾ ಹಾ.
ಅಂತವ್ರು ಶಿಶು ಮಕ್ಕಳಾಗಿ ಉತ್ನಾಳದೊಳಗ ಜನಿಸಿ ಬಂದಾರ ನಬಿ ಅಣ್ಣವರು ಮತ್ತು ಗೌಡ್ರದು ಎತ್ತನಿಂದ ಎತ್ತ ಸಂಬಂಧವಯ್ಯ.
ಹೌದು ಹೌದು ಹೌದಾ.
ಹಂಗ ನಾವು ಮಾಡುದು ಪುಣ್ಯದ ಪ್ರತಿಫಲಾದ ಈ ಪರಮಾತ್ಮನ ಸೇವಾ ಸಿಗುವುದು ದುರ್ಲಭದ, ಸಿಕ್ಕುವುದು ಇದು ಭವಲಾಭದ, ಸಿಕ್ಕುವುದು ಇದು ಭವಲಾಭದ.
ಹಾ. ಹೌದು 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 ಹೌದಾ.
ಇದಕ್ಕೆ ಸಫಲ ಮಾಡ್ಕೋ ಅಂತ ಹೇಳ್ತಾರೆ ಅವರು.
ಹ್ಯಾಂಗ ಮಾಡ್ಕೊಳ್ಳೋದು ಸಪ?
ಇರುವೆ ಎಂಬತ್ತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಾಶಿಗಳು ತಿರುಗಿ ಬಂದಿರತಕ್ಕಂತ ಇದು ಮಾನವ ಜನ್ಮದಪ್ಪ, ಇದು ಕೊನೆ ಜನ್ಮದ.
ಹಾ ಹಾ. ಹೌದು ಹೌದಾ.
ಇದಕ್ಕ ಹುಚ್ಚಿ ಹಂಗ ಮಾತಾಡಿ ಟೈಮ್ ವ್ಯರ್ಥ ಕಳಿಬೇಡ ಅಂತ ಹೇಳ್ತಾರ ಅವರು.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಒಂದ್ ಮಾತು ಹೇಳ್ತಾರ, ಜಿಸ್ ದಿನ್ ಇಸ್ ಧರ್ತಿ ಪರ್ ತೂ ಆಯಾ ತೂ ರೋತಾ ತಾ ಜಗ ಹಸ್ತಾ ತಾ.
ಯಾಕ್ರಿ ಸರ? ಏನತ್ತ? ಹೌದು ಹೌದು ಹೌದು.
ಅರೆ ಬಂದೆ, जिस दिन इस धरती पर तू आया तू रोता था जग हंसता था, तू जाते वक्त ऐसा करनी कर जा.
ಹಾ ಹಾ. ಹೌದು ಹೌದು. ಹೆಂಗ್ರಿ?
अरे बंदे, तू जाते वक्त ऐसा करनी कर जा, तू हंसता जाना पड़ेगा जग रोना पड़ेगा, तू हंसता जाना पड़ेगा जग रोना पड़ेगा.
ಹಿಂಗಂದ್ರೆ ಏನ್ರಿಪ್ಪ?
ಯಪ್ಪ, ಈ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದಿದಿ, ನೀ ಹುಟ್ಟಿ ಬರೋ ಮುಂದೆ ಅಳ್ಕೋತ ಬಂದಿದಿ. ನಿನ್ನ ಬಂಧು ಬಳಗ ಸಂಭ್ರಮದಿಂದ ಕಾಕಾನಂಗದ, ಮುತ್ಯಾನಂಗದ, ಮೂಗಾಯಿ ಹಂಗದ, ಹಂಗದ ಹಿಂಗದ ತೇಳಿ ಬಹಳ ಸಂತೋಷದಿಂದಿತ್ತು, ನೀ ಮಾತ್ರ ಅಳ್ಕೋತ ಬಂದಿದಿ.
ಹೌದು ಹೌದು ಹೌದು.
ಹಂಗ ಈ ಮಾನವ ಜನ್ಮದ ಒಳಗ ಇಂಥ ಕೆಲಸ ಮಾಡು, ಇಷ್ಟು ಸಫಲಾಗಿ ದುಡಿ, ನೀ ಹೋಗುವ ಮುಂದೆ ನಕ್ಕೋತ ಹೋಗ್ಬೇಕು. ಜನ ನಿನ್ನಿಂದ ಅಳತು, ಏ ಇದ್ರಿ ಬಹಳ ಭಾರಿ ಮನುಷ್ಯ, ಹೋಗಬಾರ್ದಾಗಿತ್ತು ಹೋಯ್ತು, ಹಿಂಗ ನಿನಗ ಬೆನ್ನ ಹತ್ತುವಂಗ ಕೆಲಸ ಮಾಡ್ರಿ.
ಜನ. ಹೌದು ಹೌದು. ಹಾ ಹಾ.
ಓ ರಾಜುರಗೌಡ್ರ,
ಏನಾಯ್ತ್ರಿ?
ಬಾಯಿ ಒಳಗ ಚಂದ್ರಾಮನ ಪ್ರತಿಬಿಂಬ ಬಿದ್ದದ, ಬಾಯಿ ತಿಳ್ಕೊಂಡದ ಚಂದ್ರ ನನ್ನಲ್ಲಿ ಆಗುತ್ತೆ.
ಹೌದು ಹೌದು, ಬಾಯಿ ತಿಳ್ಕೊಂಡದ.
ಏನು ಬಾಯಿ ಒಳಗೆ ಚಂದ್ರಾಮನ ಪ್ರತಿಬಿಂಬ ಬಿದ್ದದ, ಬಾಯಿ ತಿಳ್ಕೊಂಡದ ಚಂದ್ರ ನನ್ನಲ್ಲಿ ಆದತ್ತ.
ಹಾ ರೀ.
ಇದು ಬಾಯಿದು ಹುಚ್ಚುತನ.
ಹಾ ಹಾ, ಶಾಣೆತನ ಅಲ್ಲ.
ಹಂಗ ಈ ಅಮಸರ ಮುತ್ತಾನ ಪುಣ್ಯ ಪೌಳಿ ಒಳಗ ಈ ಹುಡುಗ ಯಾನ್ರಿ ಬದಸಾನೆ ಸುಮ್ಮನೆ ಗಪ್ ಕೂತಿತ್ತ, ನೀವ್ಯಾನ ಬಾಯಿ ಊಟ ಮಾಡ್ಲತ್ತಿರಲ್ಲ, ಇದು ನಿಮ್ಮ ದಡ್ಡತನ, ಇದು ನಿಮ್ಮ ದಡ್ಡತನ.
ಹಾ ಹಾ. ಹೌದು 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 ಹೌದಾ.
ಇದು ಮದಗೋಡು ಮುತ್ತಾದ ಮರಿಯಲ್ಲ.
ಹಾ ಹಾ.
ಅವನ ಮಾರ್ಗದರ್ಶನದೊಳಗ ನಡೀತಿರ್ತಕ್ಕಂಥ ಮರ್ಯಾದ ಇಟ್ಟು ಹೆಚ್ಚಿಗೆ ಹೂವೇ ಹತ್ತದ ಹೊರತು ಮುಳ್ಳು ಹತ್ತು ಮಾತೇ ಇಲ್ಲ.
ಹುಲ್ಲು ಹತ್ತುವುಲ್ಲ. ಹೌದು ಹೌದು ಹೌದ.
ಹೇಳಿದ್ರಿ ಕೇಳಾರ್ದೆ ಜಗತ್ತೊಳಗ ಹಂಗತ್ತ ನೀವು ವಿಷಯ ಬೆಳೆಸಿದ್ರಿ, ಯಾರು ಬೆಳೆಸಿದ್ರಿ?
ಏನತ್ತ?
ನಾ ಹಳೆ ಅಂದ, ನೀವು ಅದಕ್ಕೆ ಮಗಳ ಗಂಡ ಅಂದು ಅದೇ ಮಾತು ಮಾತಾಡಿದ್ರಿ.
ಹೌದು ಹೌದು
ಹಳೆ ಅಲ್ಲ ಮಗಳ ಗಂಡ ಅನ್ನೋ ವಿಷಯ ನೀವು ಮಾಡಿದ್ರಿ.
ಹೌದು ಹೌದಾ.
ಹೇಳಿದ್ರಪ್ಪ ಅಮೋಘ ಮುತ್ಯ ಮತ್ ಮಾಧುಲಿಂಗ ಮುತ್ಯ ಆ ಹೇಳಾನಿ ಹುಟ್ಟಿ ಬಂದಿದಂತ ನೀವು ಕಬಲು ಕೊಡ್ತೀರಿ.
ಏನ? ಆಹಾ
ಮತ್ತೆ ಇಲ್ಲಿ ತಂದೆ ಮಾತು ಕೇಳಿಲ್ಲ, ಕೇಳೋರ್ಕಾಗಿ ನೂರ ಒಂದು ಮಂದಿ ಶತಕೋಟಿ ಸಿದ್ರು ಕೇಳಾರ ಸಲುವಾಗಿ ನೀವು ಹುಟ್ಟಿ ಬಂದಾರಂತ ನೀವು ಹೇಳಿದ್ರಿ.
ಆಹಾ.
ಅಂದ್ರ ಹೇಳ್ತ ಹೇಳ್ತ ಕತ್ತಿದಾಗ ಮತ್ತೊಂದು ಶಬ್ದದ ಮ್ಯಾಗ ಒತ್ತಡ ಕೊಟ್ರ ಹಿಂಗೂ ವಿಷಯ ದೊಡ್ಡ ಮಾಡ್ಲಕ್ ಬರ್ತದಂತ ನಿಮ್ಮಿಂದ ಜನ ಕಲಿಯಪ್ಲೆ ಆಯ್ತು.
ಹಂಗಿಲ್ಲ ವಿಷಯ.
ಯಾಕಪ್ಪ ಅಂದ್ರ ರಥದ ಮನೆಯಾಗ ತಾಯಿನಾದಂತ ಪದ್ಮಾದೇವಿ ಕೂತಿಳು.
ಆಹಾ.
ಅವಾಗ ಮಗು ಮಾದಣ್ಣಗೆ ಕೇಳ್ತಾನ, ಏ ಮಗು ಮಾದಣ್ಣ, ಜಗತ್ತಿನೊಳಗೆ ನಿನ್ನ ತಂದೆ ಬೇಕಾದವರಿಗೆ ಬಿಡುವಂತ ಶಕ್ತಿ ಅದಪ್ಪ, ಬಂಜಿಗೆ ಮಕ್ಕಳು ಯಾರಿಗೆ ಏನ್ ಬೇಕದು ಕೊಡ್ತಾನೆಪ್ಪ, ಮತ್ತೆ ನೀ ಹುಟ್ಟಿ ಬಂದ ಬಳಕ ನಿನಗೂ ಅಣ್ತಮ್ರದು ಬೇಕಲ್ಲ, ಹೋಗಿ ಬೇಡಂದ್ರ.
ಏನತ್ತ? ಆಹಾ. ಹೌದ್ ಹೌದ್. ಹಾ, ತಾಯಿ ಬೇಡಳಲ್ಲಿ.
ತಾಯಿ ಮಾತು ಕೇಳಿ ಮಾಯಾದ ಗುಡ್ದಾಗ ಯೋಗಿನಾದ ಅಮೋಘಸಿದ್ಧ ಕೂತಿದ. ಬುತ್ತಿ ತಗೊಂಡು ರಥದ ಮನೆ ಒಳಗಿಂದ ಗುಡ್ಡಕ್ಕೆ ಬಂದ. ಪ್ರತಿದಿನ ತಂದೆ ಮಕ್ಕಳು ಕೂಡಿ ಉಣ್ತಿದ್ರು.
ಹೌದ್
ಅವತ್ತು ಮಗ ಮಾರಿ ಸಣ್ಣ ಮಾಡಿ ದೂರ ನಿಂತ.
ಹೌದ್ ಹೌದ್ ಹೌದ.
ಅವಾಗ ಮಗ ಅಮೋಘಸಿದ್ಧ ಕೇಳ್ತಾನೆ, ಏ ಮಗು ಮಾದಣ್ಣ, ಪ್ರತಿದಿನ ನನ್ನ ಸಂಗಟ ನೀವು ಉಳಾಕ ಬರ್ತಿದ್ದಲ್ಲಪ್ಪ, ಇವತ್ತು ಯಾಕೆ ಹಿಂಗ ತಂದ?
ಆಹಾ.
ತಂದಿ ನನಗೆ ಬೆನ್ನು ಭುಜ ಬೇಕಾಗ್ಯದ, ನನಗೆ ಅಣ್ಣತಮ್ಮರು ಬೇಕಾಗ್ಯದ ಅಂತ ಹೇಳ್ದ.
ಹೌದ್ ಹೌದ.
ಅವಾಗ ಹೇಳ್ತಾರೆ, ಏ ಮಾದಣ್ಣ, ಇದು ಬಾಯಿಲಿ ಅಂದಿದೋ ಮಾತಿದು ಹೊಳ್ಳೆ ಎಲ್ಲ ಹೋಗ್ಬೇಡಂದ.
ಆಹಾ. ಹೌದ್ ಹೌದ್
ಯಾಕ? ಅಣ್ತಮ್ರು ಹುಟ್ಟಿದ್ರ ಅಂದ್ರ ನನಗ ನಿನಗ ಬ್ಯಾರೆ ಆಗೋ ಪ್ರಸಂಗ ಬರ್ತದೋ, ಈ ಮಾತು ಬಾಯಿಲಿ ಅಲ್ಲಾಕ್ ಹೋಗ್ಬೇಡಂದ. ಅವಾಗ ಮಗು ಮಾದಣ್ಣ ತಾಯಿ ಮಾತು ಕೇಳ್ಯಾನ, ಅಣ್ಣತಮ್ರು ಬೇಡಿದ ಅಂತ.
ಹೌದ್ ಹೌದ್. ಇದು ತಿಳ್ಕ
ನನ್ನ ತಾಯಿ ಹೇಳ ಮನಸ್ಸಿನೊಳಗ ಒಂದೇ ಸಂಕಲ್ಪ ಅದ, ನನಗ ಅಣ್ಣತಮ್ರ ಬೇಕಾಗ್ಯದ.
ಬೆನ್ನು ಭುಜ.
ತಾಯಿ ಮಾತು ಕೇಳಿ, ಏ ತಂದೆ, ನನಗ ನಾಳಿಗೆ ಅರ್ಥ ಹಿಂದೆ ಹುಟ್ಟಿ ನಾಳಿಗೆ ಬ್ಯಾರೆ ಆಗುದಾದ್ರು ನನಗ ಅಣ್ಣತಮ್ರ ಬೇಕಂದ. ತಾಯಿ ಮಾತಿನ ಹಠದ ಪ್ರಕಾರ ಮಾದಣ್ಣ ತಂದೆ ಮುಂದೆ ಹಠ ತೊಟ್ಟಾನ. ಅದರಿಂದ ಕಾರ್ಯಕ್ಕೆ ಭಂಡಾರ ಹಿಂಗ ಅಮೋಘಸಿದ್ಧನ ವಂಶಾವಳಿ ಹುಟ್ಟ್ಯದ. ಎಲ್ಲಿ ಹೇಳತ್ತೀರಿ ಅಮೋಘಸಿದ್ಧ?
ಹೌದ್ ಹೌದು. ಎಲ್ಲಿ ಯಾರು ಹೇಳತ್ತೀರಿ ತಿಳಲ್ದಾಗ್ಯದ ನಮಗ.
ಎಲ್ಲರೂ ಒತ್ತಡ ಕೊಟ್ರಿ, ಎಲ್ಲರೂ. ಇನ್ನೊಂದು ಹೇಳಿದ್ರು ಅವರು, ಲಿಂಗ ಬೀರೋಳ ಮುತ್ತ ಮಾಳಿಂಗರಾಯ ಮುತ್ತಾಗ ಹುಲಿಗಿನ್ನ ಹುಲಿ ಹಾಲು ತರ್ಲಾಕ ಹೇಳ್ದತ್ತ.
ಏನತ್ತ?
ಮತ್ತ ತಾಯಿ ಕಣಬಾಯಿ ಬ್ಯಾಡ ಅಂದಳತ್ತ.
ಸಾವಕಾಶ ಹೇಳ್ರಿ, ಸಾವಕಾಶ ಸಮಾಧಾನ ತೋರ್ಜರ.
ಇಲ್ಲ, ಈ ಗೌಡ್ರು ಒಮ್ಮೆ ನಮ್ ಬಿಪಿನೇ ವಾರಾಸಿಬಿಟ್ರು.
ಎಲ್ಲಿಲ್ಲ ಬಿಟ್ಟು.
ಯಾಕಂದ್ರ ನೋಡ್ರಿ, ಯಾರದ್ರ ಕಣ್ಣನ ಬಟ್ಟಿ ಯಾರಿಗೆ ಚುಚ್ಚನ್ ಕೆಟ್ಟ ಅನ್ಸಲ್ರಿ.
ಹೌದ,
ನಮ್ಮ ಬರ್ತ ನಮ್ಮ ಕಣ್ಣಾಗೆ ಚುಚ್ಚನ ತುಸು ಕೆಟ್ಟ ಆಗ್ತದ, ಇಂಜಿನ್ ಗರಂ ಆಗ್ತದ.
ಸಾವಕಾಶ ತೋರ್ಜರ, ಸಮಾಧಾನ ತೋರಿ.
ಯಾಕಂದ್ರ ನೋಡ್ರಿ, ತಾಯಿ ಕನಬಾಯಿನೇ ಹುಲಿಗಿನ ತೋಣಬ ಅಂದಿಳು.
ಆಹಾ ಹಾ
ತಾಯಿ ಮಾತು ಮೀರಿ ಹುಲಿಗಿನ ತಂದಿದಂದ್ರ ಹೌದು ತಾಯಿ ಮಾತು ಕೇಳಾರೆ ಜಗತ್ತುಗಳು ಕೇಳಾರೆ ಮಾಡೋದು ಶ್ರೇಷ್ಠ ಅಂತ ನಾತಿದ.
ಹೌದು ಹೌದು.
ಹೇಳ್ದವನು ಬ್ಯಾರೇನೇ ಅನಿಲ್ಲಿ, ನೀ ಅವನಿಗೆ ಕೇಳಿಲ್ಲತ್ತಿ.
ಹಾ ಹಾ
ಹೇಳ್ದವನು ಮಾತು ಕೇಳಾರ್ರಿ ಮಾಳಿಂಗರಾಯ ಮುತ್ಯ ಹುಲಿಗಿನ ತಂದಿದಂದ್ರೆ ಹೇಳು.
ಹಾ.
ಬೀರಣ್ಣ ಮುತ್ಯ ಹುಲಿಗಿನ ತೊಂಬ ಅಂತ ಹೇಳಣ, ತಾಯಿ ಬ್ಯಾಡ ಅಂದವ.
ಹೌದು ಹೌದು. ಹಾ.
ಮತ್ತೆ ಇಲ್ಲಿ ತಾಯಿ ತೊಂಬ ಅಂತ ಹೇಳಿ ಬ್ಯಾಡಲ್ಲಕ್ಕೆ ಯಾಕೆ ಸಂಬಂಧ ಅದ?
ಏನ್ ಸಂಬಂಧ ಅದ?
ಬೀರಣ್ಣ ಮುತ್ಯ ಹೇಳ್ಯಾನ, ಮುತ್ಯಾನ ಹೇಳಿಕೆ ಪ್ರಕಾರ ಗುರುವಿನ ಮಾತು ಮೀರ್ಲಾರ್ದೆ ಮಾಳಿಂಗರಾಯ ಮುತ್ಯ ತಂದಾನ ಅಂತ ಹೇಳಿ ಜಗತ್ತದೊಳಗ ಪಾರ್ವತಿ ಪರಮೇಶ್ವರ ದೀಪಾವಳಿ ಅಮಾಸಿಗೆ ಬಂದು ಇನ್ನುವರೆಗೂ ಮುಂಡಾಸದ.
ಮಾಡಿ.
ಇದು ಜಗತ್ತದೊಳಗ ಕೇಳಿ ಮಾಡುವುದಕ್ಕಾಗಿ ಹಿಂಗ ಖೂನ್ ಉಳದದ.
ಹೌದು ಹೌದು.
ಹಿಂಗ ಕನಬಾಯಿನೇ ಯಾರಿಗೆ ಮಾಡಬೇಡಲ್ಲಕ್ಕಾಗಿ ಮಾಡಿರು ಅವರು ಖೂನು ಜಗತ್ತದೊಳಗೆ ಈಗ ಏನಾರ ಮುಂಡಾಸ ಬರಪ್ಲೆ ಇತ್ತಂದ್ರ ಅದು ಹೇಳ್ರಿ ನೀವು.
ಹಾ ಹಾ ಇಲ್ಲಿದೆ ಹೇಳ್ಬೇಡ್ರಿ.
ಯಾರು ಹೇಳೋಣ ಯಾರು ಬ್ಯಾಡ ಅಂದದು ನೋಡ್ರಿ. ಇವತ್ತು ಅಮೋಘಸಿದ್ಧ ಮುತ್ಯಾನ ಪೌಳಿ ಒಳಗ ನಮಗ ಕಮಿಟಿ ಅವರಿಗೆ ಹಾಡ್ಲಾಕ್ ಕರ್ಸ್ಯಾರ.
ಹಾ ಹಾ
ಕಮಿಟಿ ಅವ್ರು ಹೇಳತ್ ನಾವು ಬಂದು ಹಾಡ್ಲತ್ತಿದ್ದೇವೆ. ಅಗಸಾಗ ಒಬ್ಬ ನಿಂತು ಯಾವ ಬ್ಯಾಡ ಅಂದ್ರ ಅವ್ ಬ್ಯಾಡಲ್ಲಕ್ಕಾಗಿ ನಾ ಬಂದ್ ಹಾಡಿನಂದ್ರ ಅದು ಮಾತು ಖರೆಯಾಗಿತ್ತೇನು?
ನಿಂಗಂಗ ಆಗ್ತದ.
ಕಮಿಟಿ ಅವರು ಬ್ಯಾಡಲ್ಲಕ್ಕಾಗಿ ನೀ ಈ ಭಯಾಗ ಬಂದು ಹಾಡ್ದಿ ಹೌದು ರಾಜರುಗೌಡ್ರ ಅದಕ್ಕತ್ತಾರ.
ಹೌದು ಹೌದು ಹೌದು.
ಅಲ್ಲಿದು ವಿಷಯಕ್ಕ ಅದಕ್ಕ ಹೊಂದಾಣಿಕೆ ಆಗೋದಿಲ್ಲ.
ಹೌದಾ?
ಜಗತ್ತದೊಳಗ ವಿಷಯ ಬರ್ಲಿಕ್ಕ ಬ್ಯಾರೆ ಏನ್ರಿ ಹೇಳ್ರಿ, ಎಲ್ಲಿದಾರು ತಂದು ಎಲ್ಲಾರು ಸೋಡಿಸ್ಲಕ್ ಹೋಗ್ಬೇಡ್ರಿ, ಅದು ಹೊಂದಾಣಿಕೆ ಆಗೋದಿಲ್ಲ.
ಹಾ ಹಾ ಹೌದು ಹೌದು.
ಹೇಳಿದ್ರವ್ರು
ಪಾಯ ಆತ್ ನೋಡ್ರಿ ಪಾಯ.
ನೋಡ್ರಿ, ಆ ಮುಂದಿನ ಸಂಧಿಗೆ ಅವ್ರ ಏನೋ ಹಾಲ್ ಮತದಾನ ಒಂದು ಪ್ರಶ್ನೆ ಕೇಳ್ತಾರ, ನಾನು ಒಂದು ಕೇಳೇ ಬಿಡ್ತೀನಂತ ಇವ್ರು ಹೇಳಿದ್ರು.
ಹಾ ಹಾ ಹಾ. ಹೌದು ಹೌದು.
ಅದೆಲ್ಲ ಅರ್ಥ ಅಲ್ಲ. ಕಲ್ಲೂರು ಸಿದ್ದು ಮುತ್ಯಾನ ಹೊಳಿಕಿ ಕರಿ ಕಲ್ಲಿನ ಮ್ಯಾಗ ಮ್ಯಾನಿನ ಗೂಟು ಜಡದಂಗ, ಹೌದಲ್ಲ?
ಹಾ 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 ಹೌದು.
ಕಲ್ಲೂರು ಸಿದ್ದು ಮುತ್ಯಾನ ಹೊಳಿಕಿ ಕರಿ ಕಲ್ಲಿನ ಮ್ಯಾಗ ಮ್ಯಾಣಿನ ಗೂಟು ಜಡದಂಗ.
ಹಾ ಹಾ
ತುದಿಗ ಹಿಡಿದು ಕೇಳಬೇಡ, ಹಂಗ ಹಿಡಿದು ಕೇಳು, ಏನ್ ಬೇಕದು ಹೇಳ್ತೀನಿ.
ಮುಂದ ಮುಂದ.
ಎಲೆ ಗಾಣಿ ಮಿನಿ ಅಂತ ನಾನು ಈ ಫಳಾಗತ್ತೀನಿ.
ಹಾ ಹಾ ಅನ್ಬೇಕಾಗ್ಯದ.
ಅಂಶದ ಮುತ್ಯಾನ ಸಿದ್ಧತೆಗೆ ಹಂಗಾದ ಗುರು ಮದುಗೊಂಡು ಮುತ್ಯಾನಂತ ಗಚ್ಚು ಪಾಯ ನನ್ನ ಬಲ್ಲಿ ಆದ ಬೆಕ್ಕಾದ ಕೇಳು ಹೇಳುವಂತ ಶಕ್ತಿ ಮದಗೊಂಡು ಮುತ್ಯ ಕೊಟ್ಟಾನ.
ಹೌದ್ ಹೌದು ಹೌದು ಹೌದು.
ಕೇಳಿದ್ರಿ ನೀವು.
ಹಾ
ಆ ಕೊಟ್ಟ ಒಂದು ರಾಮನ ಬಾಣ ಹಿಂತಿರುಗ್ಯದತ್ತ, ಮತ್ತೆ ಕಾಮನ ಬೂದಿ ಹಾರ್ಯದತ್ತ, ಮತ್ತಿದು ರಾಮನ ಬಾಣ ಎಲ್ಲಿ ತಿರುಗ್ಯದತ್ತ ನೀವೊಂದು ವಿಷಯ ಮಾತಾಡಿ.
ಹಾ ಹಾ ಹೌದು ಹೌದು ಹೌದು. ಸಿದ್ಧರು ನುಡಿತಾರ ಅಂತ ಹೇಳ್ತೀರಿ ನೀವು.
ನಿಮಗೆ ಹೇಳೋದು ಅದೆಲ್ಲಿ?
ಹಾ ಹಾ
ಸತ್ಯ ಹರಿಶ್ಚಂದ್ರನ ತಂದೆ ತ್ರಿಶಂಕು.
ಹೌದು ಹೌದು.
ಯಾರು?
ತ್ರಿಶಂಕು.
ಸತ್ಯ ಹರಿಶ್ಚಂದ್ರನ ತಂದೆ ತ್ರಿಶಂಕು. ತ್ರಿಶಂಕು ಅವನಿಗೆ ಹೊಡಿಬೇಕಂತ ಹೇಳಿ ರಾಮ ಕೈಯಾಗ ಬಾಣಿ ಎತ್ತಿದ.
ಹಾ. ಹೌದು ಹೌದು.
ಹೌದಲ್ಲ?
ಹಾ.
ರಾಮ ಕೈಯಾಗ ಬಾಣಿ ಎತ್ತಿದ. ಅವಾಗ ಸ್ವರ್ಗದ ಬಾಗಿಲು ಮುಚ್ಚಿತು. ರಾಮ ಅವನಿಗೆ ಹೊಡಿಬೇಕಾದ ಬಾಣ ಮತ್ತೊಂದು ಜಾಗನಾಗ ಹೊಡೆದಾನ.
ಹೌದು
ಅಲ್ಲಿ ರಾಮನ ಬಾಣ ತಿರುಗ್ಯಾದ.
ಹೌದು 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 ಹೌದು.
ಇದು ನನ್ನ ವಾದದ. ಹೌದಲ್ಲ?
ಹಾ.
ಇಲ್ಲಪ್ಪ, ರಾಮನ ಬಾಣ ಎಲ್ಲಿ ತಿರುಗಿಲ್ಲ ಅಂತ ಹೇಳಿ ಸಿದ್ಧ ಮಾಡ್ರಿ. ನಾ ಅಂತೂ ಗೌಡ್ರು ಜನ ಅಲ್ಲಿ ಯಾಕ ಮಂದಿನಿಗೆ ತಿಳಿದದೆ.